ದಕ್ಷಿಣ ಕನ್ನಡ. ಅದು ನಮ್ದು ಹತ್ತಿರ ಐವತ್ತು ಕಿಲೋಮೀಟರ್. ಊರು ಮಹೇಶ್ ಶೆಟ್ಟಿ ಮರಡಿ.
ಯಲ್ಲಮ್ಮ ಕ್ಷೇತ್ರಕ್ಕೆ ಬಂದಿದ್ದಂತ ಹೇಳಿದ್ರೆ, ಇವತ್ತು ಸವದತ್ತಿ ಅನ್ನುವಂಥ ಈ ಕ್ಷೇತ್ರದಲ್ಲಿ ಏನು ಸೌಜನ್ಯ ಕೊಲೆ ಅತ್ಯಾಚಾರದ ಅತ್ಯಾಚಾರಿ ಕಾಮಂದರುಗಳ ಏನು ಚೇಲಗಳಿದ್ದಾರ, ಅವರು ಕೊಟ್ಟಂತ ಒಂದು ಸುಳ್ಳು ಆರೋಪ. ಆ ಸುಳ್ಳು ಆರೋಪಕ್ಕೆ ಇವತ್ತಿಲ್ಲೊಂದು ಜಾಮೀನು ಮಾಡಬೇಕಾಗಿತ್ತು. ನಿನ್ನೆ ಏನೆಲ್ಲ ಮಾಧ್ಯಮದಲ್ಲಿ ನೋಡಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿಯ ಬಂಧನ, ಇವತ್ತು ಒಳಗೆ ಹೋಗ್ತಾನೆ ಅಂತೇಳಿ. ನಾನು ಆ ಅತ್ಯಾಚಾರಿಗಳಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಎಲ್ಲಮ್ಮ ನಮ್ಮ ತಾಯಿ, ಈ ತಾಯಿಯ ಜಾಗಕ್ಕೆ ಇವತ್ತು ಬಂದಿದ್ದೇನೆ. ಮುಂದಿನ ದಿನಗಳಲ್ಲಿ ಆ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆದಂಥ ಅತ್ಯಾಚಾರಗಳಿಗೆ ಎಲ್ಲಕ್ಕೂ ಆ ಕಾಮಂದರುಗಳಿಗೆ ಉತ್ತರ ಈ ಎಲ್ಲಮ್ಮ ಕೊಡೋದು. ಯಾಕಂತ ಹೇಳಿದ್ರೆ ಇದು ಒಂದು ಶಕ್ತಿ. ಯಾಕಂದ್ರೆ ನಾನು ಮೊನ್ನೆ ಇಲ್ಲಿಗೆ ಹೋಗಿದ್ದೆ, ಎಲ್ಲಿಗೆ, ನಮ್ಮ ಕೊಲ್ಲೂರಿನ ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೋಗುವಾಗ ಇಲ್ಲೇ ಒಂದು ತಾಯಿ, ಇಲ್ಲಿ ಅವರು ಕಾಡ ಕಾರಲ್ಲೆಲ್ಲ ಅಡ್ಡಾಡ್ತಾರೆ. ಇಲ್ಲಿ ಅವರು ಎಲ್ಲಮ್ಮನ್ನು ಒಂದು ಓಮಿನಿ ಕಾರಲ್ಲಿ ಇಟ್ಕೊಂಡು ಸುತ್ತಾಡೋರು, ಇಡೀ ದೇಶ ಸುತ್ತಾಡ್ತಾ ಇದ್ದಾರೆ. ಅವರೊಂದು ರಕ್ಷೆ ಕಟ್ಟಿದ್ರು ನನ್ನ ಕೈಗೆ, ಎಲ್ಲಿ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಎದುರುಗಡೆನೆ. ನಿಮ್ಮನ್ನು ನೋಡುವಾಗ ನನಗೆ ಮೂಕಾಂಬಿಕೆಯ ಮುಖ ತೋರಿದಾಗೆ ಆಯ್ತು, ಎಲ್ಲ ಎಲ್ಲಮ್ಮನ ಮುಖ ತೋರಿದಾಗೆ ಆಯ್ತು. ನಿಮ್ಮ ಕೈಗೊಂದು ರಕ್ಷೆ ಕಟ್ತಾನೆ ಅಂತ ಕಟ್ಟಿದ್ರು. ಅದರ ಮರುದಿವಸವೇ ನನಗೆ ಇಲ್ಲಿಂದೊಂದು ಇಲ್ಲಿನ ಕೋರ್ಟಿನಿಂದ, ಸವದತ್ತಿಯ ಕೋರ್ಟಿಂದ ನೋಟಿಸ್ ಬಂತು. ನಾನು ತಿಳ್ಕೊಂಡೆ, ಎಲ್ಲಾ ಕಡೆಗೆ ಹೋಗ್ತಾ ಇದ್ದೇವೆ ನಾವು, ಎಲ್ಲಾ ದೇವಸ್ಥಾನಗಳಿಗೆ ಎಲ್ಲೆಲ್ಲೋ ಹೋಗ್ತಾ ಹೋಗಿ ಹರಕೆ ಹೊತ್ತಾ ಬರ್ತಾ ಇದ್ದೇವೆ, ನ್ಯಾಯ ಕೊಡಿ ಅಂತ ಹೇಳಿ. ಸೌಜನ್ಯ ಅನ್ನುವಂಥದ್ದು ಮಗುವಿಗೆ ಮಾತ್ರ ಅಲ್ಲ, ಆ ಧರ್ಮಸ್ಥಳ ಗ್ರಾಮದಲ್ಲಿ ಅದೆಷ್ಟೋ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಎಂಡಾಗಬೇಕು. ಏನು ಆ ಧರ್ಮಸ್ಥಳದಲ್ಲಿದ್ದು ಇರುವಂತಹ ಕಾಮಂದರುಗಳಿದ್ದಾರಲ್ಲ, ಅದಕ್ಕೊಂದು ತಕ್ಕ ಶಾಸ್ತಿ ಆಗ್ಬೇಕು ಅಂತ ಹೇಳಿ ನಾವು ಹೋರಾಟವನ್ನು ಮಾಡುವವರು. ಅದಕ್ಕೆ ಇವತ್ತು ಎಲ್ಲಮ್ಮ ಕೂಡ ನಮ್ಮನ್ನು ಇಲ್ಲಿಗೆ ಕರೆದಿದ್ದಾರೆ. ಇಲ್ಲಿಂದ ಇವತ್ತು ಪ್ರಸಾದ ರೂಪದಲ್ಲಿ ಎಲ್ಲಮ್ಮನ ಒಂದು ಶಕ್ತಿಯನ್ನು ಕೂಡ ನಾವು ಆ ದಕ್ಷಿಣ ಕನ್ನಡ ಜಿಲ್ಲೆಗೆ ಕೊಂಡೋಗ್ತೇವೆ. ಯಾಕಂತ ಹೇಳಿದ್ರೆ ನಾವು ಯೋಚನೆ ಮಾಡ್ತಾ ಇದ್ದಾಗೆ ಏನು ನಮ್ಮ ಪರಶುರಾಮ ಸೃಷ್ಟಿ ಅಂತ ಹೇಳಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೇಳ್ತಾರೆ, ಅದು ಎಲ್ಲಮ್ಮನ ತಾಯಿ ಅಂತ ಹೇಳಿ, ಇದು ಎಲ್ಲಮ್ಮ ಪರಶುರಾಮ ದೇವರ ತಾಯಿ ಅಂತೇಳಿ. ಅದಕ್ಕೋಸ್ಕರ ನಾವು ಅಲ್ಲಿಂದ ಇಲ್ಲಿಗೆ ಬಂದು ಇವತ್ತು ಕೇಸನ್ನು ಮುಗಿಸ್ಕೊಂಡು ಜಾಮೀನನ್ನು ಪಡ್ಕೊಂಡು ಇವತ್ತು ಈ ದೇವಿಯ ಸಾನ್ನಿಧ್ಯಕ್ಕೆ ಬಂದು ಒಂದು ಸೇವೆಯನ್ನು ಸಲ್ಲಿಸಿ ಇವತ್ತಿಂದ ಮುಂದಕ್ಕೆ ಈ ಹೋರಾಟವನ್ನು ಇಡೀ ರಾಜ್ಯ ರಾಷ್ಟ್ರದಲ್ಲಿ ಯಾವ ರೀತಿಯಲ್ಲಿ ಮಾಡ್ತೇವೆ ಅಂತ. ಯಾಕಂತ ಹೇಳಿದ್ರೆ ಇವತ್ತು ಒಂದು ಏನು ಆ ಒಂದು ಕೆಟ್ಟ ಹೆಗ್ಡೆ ಅನ್ನುವಂಥ ಒಂದು ಸಮುದಾಯದವರು ಆ ಹಿಂದೂ ದೇವಸ್ಥಾನವನ್ನು ಜೈನರ ಜಾಗ ಅಂತ ಹೇಳ್ಕೊಂಡು ಬಂದಿದಾರ. ಅದಕ್ಕೆ ಪೂರ್ಣಾಹುತಿ ಮಾಡಲಿಕ್ಕೆ ಇಲ್ಲಿಂದಲೇ ಈ ದೇವಿ ಹತ್ರ ಬೇಡಿಕೊಂಡು ಹೋಗ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಅದು ಹಿಂದೂ ದೇವಸ್ಥಾನ, ಹಿಂದೂಗಳಿಗೆ ಪವಿತ್ರವಾದ ಸ್ಥಳ, ಅದು ಧರ್ಮಸ್ಥಳ, ಅದು ನ್ಯಾಯಪೀಠ. ಮುಂದಿನ ದಿನಗಳಲ್ಲಿ ಅದನ್ನು ಮಾಡಿ ತೋರಿಸ್ತೇವೆ ನಾವು. ಅದಕ್ಕೋಸ್ಕರ ಇಲ್ಲಿ ಇಲ್ಲಿಗೆ ಬಂದಿದೆ ಅಂತ ಹೇಳ್ತೇನೆ. ಈ ತಾಯಿ ಆಶೀರ್ವಾದ ನಮ್ಮ ಜೊತೆಯಲ್ಲಿ ಇರಲಿ ಅಂತ ಹೇಳ್ತೇನೆ ನಾನು. ಅದಕ್ಕೋಸ್ಕರ ಬಂದದ್ದು ನಾವು ಇಲ್ಲಿ.